ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. ದಿನಾಂಕ 13-1-2025ರ ಪ್ರಾತಃ ಮುರಳಿ. ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ಪತಿತರಿಂದ ಪಾವನ ಮಾಡುವಂತಹ ತಂದೆಯೊಂದಿಗೆ ನಿಮ್ಮದು ಬಹಳ ಬಹಳ ಪ್ರೀತಿ ಇರಬೇಕು. ಬೆಳಗ್ಗೆ ಬೆಳಗ್ಗೆ ಎದ್ದು ಮೊಟ್ಟ ಮೊದಲು ಹೇಳಿರಿ, ಶಿವಬಾಬಾ ಗುಡ್ ಮಾರ್ನಿಂಗ್. ಶಿವ ಭಗವಾನುವಾಚ. ತಂದೆ ಹೇಳ್ತಾರೆ, ಮಧುರ ಮಕ್ಕಳೇ, ತತತ್ವಂ ಅರ್ಥಾತ್ ನೀವು ಆತ್ಮರೂ ಸಹ ಶಾಂತ ಸ್ವರೂಪರಾಗಿದ್ದೀರಿ. ನೀವು ಸರ್ವ ಆತ್ಮರ ಸ್ವಧರ್ಮವಿರುವುದೇ ಶಾಂತಿ. ಶಾಂತಿಧಾಮದಿಂದ ಇಲ್ಲಿಗೆ ಬಂದು ಟಾಕಿಯಾಗ್ತೀರಿ. ಈ ಕರ್ಮೇಂದ್ರಿಯಗಳು ನಿಮಗೆ ಸಿಗ್ತದೆ ಪಾತ್ರವನ್ನು ಅಭಿನಯಿಸುವುದಕ್ಕಾಗಿ. ಆತ್ಮ ಚಿಕ್ಕದು ದೊಡ್ಡದೂ ಆಗೋದಿಲ್ಲ, ಶರೀರ ಚಿಕ್ಕದು ದೊಡ್ಡದಾಗೋದು. ತಂದೆ ಹೇಳ್ತಾರೆ, ನಾನಂತೂ ಶರೀರವುಳ್ಳವನಾಗೋದಿಲ್ಲ, ನಾನು ಮಕ್ಕಳೊಂದಿಗೆ ಸಮ್ಮುಖದಲ್ಲಿ ಮಿಲನವಾಗಲು ಬರಬೇಕಾಗ್ತದೆ. ಅದಕ್ಕಾಗಿ ತಿಳಿದುಕೊಳ್ಳಿರಿ. ಉದಾಹರಣೆಗೆ ತಂದೆ ಇದ್ದಾರೆ, ಅವರಿಂದ ಮಕ್ಕಳ ಜನ್ಮವಾಗ್ತದೆ ಅಂದ ಮೇಲೆ ಆ ಮಗು ಹೀಗೆ ಹೇಳೋದಿಲ್ಲ, ನಾನು ಪರಮಧಾಮದಿಂದ ಜನ್ಮ ತೆಗೆದುಕೊಂಡು ಮಾತಾಪಿತನೊಂದಿಗೆ ಮಿಲನವಾಗಲು ಮಾಡಲು ಬಂದಿದ್ದೇನೆ. ಭಲೆ ಯಾವುದೇ ಹೊಸ ಆತ್ಮ ಯಾರದ್ದೇ ಶರೀರದಲ್ಲಿ ಬರ್ತದೆ ಅಥವಾ ಯಾವುದಾದರೂ ಹಳೆಯ ಆತ್ಮ ಯಾರದ್ದೇ ಶರೀರದಲ್ಲಿಯಾದರೂ ಪ್ರವೇಶಿಸುತ್ತದೆ ಎಂದರೆ ಹೀಗೆ ಹೇಳೋದಿಲ್ಲ. ಮಾತಾಪಿತನೊಂದಿಗೆ ಮಿಲನ ಮಾಡಲು ಬಂದಿರುವೆನು, ಅವರನ್ನು ಸ್ವತಃವಾಗಿಯೇ ಮಾತಾಪಿತನೊಂದಿಗೆ ಭೇಟಿಯಾಗ್ತಾರೆ. ಇಲ್ಲಿ ಇದು ಹೊಸ ಮಾತಾಗಿದೆ. ತಂದೆ ಹೇಳುವರು, ನಾನು ಪರಮಧಾಮದಿಂದ ಬಂದು ನೀವು ಮಕ್ಕಳ ಸಮ್ಮುಖದಲ್ಲಿದ್ದೇನೆ, ಮಕ್ಕಳಿಗೆ ಪುನಃ ಜ್ಞಾನ ಕೊಡ್ತೇನೆ. ಏಕೆಂದರೆ ನಾನು ಜ್ಞಾನಸಾಗರ, ನಾಲೆಜ್ಫುಲ್. ನಾನು ಬರುವುದು ನೀವು ಮಕ್ಕಳಿಗೆ ಓದಿಸೋದಕ್ಕಾಗಿ, ರಾಜಯೋಗ ಕಲಿಸೋದಕ್ಕಾಗಿ. ರಾಜಯೋಗವನ್ನು ಕಲಿಸುವವರು ಭಗವಂತನೇ ಆಗಿದ್ದಾರೆ. ಕೃಷ್ಣನ ಆತ್ಮನಿಗೆ ಈಶ್ವರನ ಈ ಪಾತ್ರವಿಲ್ಲ.
ಪ್ರತಿಯೊಬ್ಬರ ಪಾತ್ರ ತನ್ನದಾಗಿದೆ, ಈಶ್ವರನ ಪಾತ್ರ ತನ್ನದಾಗಿದೆ. ಅಂದ ಮೇಲೆ ತಂದೆ ತಿಳಿಸ್ತಾರೆ, ಮಧುರ ಮಕ್ಕಳೇ, ತಮ್ಮನ್ನು ಆತ್ಮನೆಂದು ತಿಳಿದುಕೊಳ್ಳಿರಿ. ಹೀಗೆ ತಮ್ಮನ್ನು ತಿಳಿಯುವುದು ಎಷ್ಟು ಮಧುರವೆನಿಸುತ್ತದೆ. ನಾವೇನಾಗಿದ್ದೆವು, ಈಗ ಏನಾಗುತ್ತಿದ್ದೇವೆ? ಈ ಡ್ರಾಮಾ ಎಷ್ಟು ಅದ್ಭುತವಾಗಿ ಮಾಡಲ್ಪಟ್ಟಿದೆ. ಇದು ಸಹ ನೀವೀಗ ತಿಳಿಸ್ತೀರಿ. ಇದು ಪುರುಷೋತ್ತಮ ಸಂಗಮ ಯುಗವಾಗಿದೆ. ಕೇವಲ ಇಷ್ಟು ನೆನಪಿದ್ದರೂ ಸಹ ಪರಿಪಕ್ವವಾಗುತ್ತೀರಿ. ನಾವು ಸತ್ಯಯುಗದಲ್ಲಿ ಹೋಗುವವರಿದ್ದೇವೆ, ಈಗ ಸಂಗಮದಲ್ಲಿದ್ದೇವೆ, ನಂತರ ತಮ್ಮ ಮನೆಗೆ ಹೋಗಬೇಕು. ಆದ್ದರಿಂದ ಅವಶ್ಯವಾಗಿ ಪಾವನರಾಗಬೇಕು. ಆಂತರ್ಯದಲ್ಲಿ ಬಹಳ ಖುಷಿಯಾಗಬೇಕು. ಓಹೋ, ಬೇಹದ್ದಿನ ತಂದೆ ಹೇಳ್ತಾರೆ, ಮಧುರಾತಿ ಮಧುರ ಮಕ್ಕಳೇ, ನನ್ನನ್ನು ನೆನಪು ಮಾಡಿರಿ, ಆಗ ನೀವು ಸತೋಪ್ರಧಾನರಾಗ್ತೀರಿ, ವಿಶ್ವದ ಮಾಲೀಕರಾಗ್ತೀರಿ. ತಂದೆ ಮಕ್ಕಳನ್ನು ಎಷ್ಟು ಪ್ರೀತಿ ಮಾಡ್ತಾರೆ, ಅದು ಹೀಗಲ್ಲ, ಕೇವಲ ಟೀಚರ್ನ ರೂಪದಲ್ಲಿ ಓದಿಸಿ ಮತ್ತೆ ಮನೆಗೆ ಹೋಗ್ತಾರೆ. ಇವರಂತೂ ತಂದೆಯೂ ಟೀಚರೂ ಸಹ ಆಗಿದ್ದಾರೆ. ನಿಮಗೆ ಓದಿಸ್ತಾರೆ, ನೆನಪಿನ ಯಾತ್ರೆಯನ್ನು ಕಲಿಸಿಕೊಡ್ತಾರೆ. ವಿಶ್ವದ ಮಾಲೀಕರನ್ನಾಗಿ ಮಾಡುವಂತಹ, ಪತಿತರಿಂದ ಪಾವನರನ್ನಾಗಿ ಮಾಡುವಂತಹ ತಂದೆಯೊಂದಿಗೆ ಬಹಳ ಪ್ರೀತಿ ಇರಬೇಕು. ಬೆಳಗ್ಗೆ ಬೆಳಗ್ಗೆ ಎದ್ದ ಕೂಡಲೇ ಮೊಟ್ಟ ಮೊದಲು ಶಿವ ತಂದೆಯೊಂದಿಗೆ ಗುಡ್ ಮಾರ್ನಿಂಗ್ ಮಾಡಬೇಕು. ಗುಡ್ ಮಾರ್ನಿಂಗ್ ಅರ್ಥಾತ್ ನೆನಪು ಮಾಡುತ್ತೀರೆಂದರೆ ಬಹಳ ಖುಷಿಯಲ್ಲಿರುತ್ತೀರಿ. ಮಕ್ಕಳು ತಮ್ಮ ಹೃದಯದೊಂದಿಗೆ ಕೇಳಿಕೊಳ್ಳಬೇಕು, ನಾನು ಬೆಳಗ್ಗೆ ಎದ್ದು ಬೇಹದ್ದಿನ ತಂದೆಯನ್ನು ಎಷ್ಟು ನೆನಪು ಮಾಡ್ತೇನೆ. ಮನುಷ್ಯರು ಭಕ್ತಿಯನ್ನು ಸಹ ಬೆಳಗ್ಗೆ ಮಾಡುತ್ತಾರಲ್ಲವೇ? ಭಕ್ತಿಯನ್ನು ಎಷ್ಟು ಪ್ರೀತಿಯಿಂದ ಮಾಡ್ತಾರೆ. ಆದರೆ ಬಾಬಾರವರು ತಿಳಿದಿದ್ದಾರೆ, ಕೆಲವು ಮಕ್ಕಳು ಹೃದಯದಿಂದ ಬಹಳ ಪ್ರೀತಿಯಿಂದ ನೆನಪು ಮಾಡೋದಿಲ್ಲ. ಬೆಳಗ್ಗೆ ಎದ್ದು ಬಾಬಾರವರೊಂದಿಗೆ ಗುಡ್ ಮಾರ್ನಿಂಗ್ ಮಾಡಬೇಕು. ಜ್ಞಾನದ ಚಿಂತನೆಯಲ್ಲಿರುತ್ತೀರೆಂದರೆ ಖುಷಿಯ ನಶೆ ಏರುವುದು. ತಂದೆಗೆ ಗುಡ್ ಮಾರ್ನಿಂಗ್ ಮಾಡುವುದಿಲ್ಲವೆಂದರೆ ಪಾಪಗಳ ಹೊರೆ ಹೇಗೆ ಇಳಿಯುತ್ತದೆ? ಮುಖ್ಯವಾಗಿರುವುದೇ ನೆನಪು. ಇದರಿಂದ ಭವಿಷ್ಯಕ್ಕಾಗಿ ನಿಮ್ಮದು ಬಹಳ ಶ್ರೇಷ್ಠ ಸಂಪಾದನೆಯಾಗ್ತದೆ. ಕಲ್ಪ ಕಲ್ಪಾಂತರಕ್ಕೂ ಈ ಸಂಪಾದನೆ ಕೆಲಸಕ್ಕೆ ಬರ್ತದೆ. ಬಹಳ ಧೈರ್ಯ, ಗಂಭೀರತೆ ತಿಳಿದುಕೊಂಡು ನೆನಪು ಮಾಡಬೇಕಾಗ್ತದೆ. ಚಿಕ್ಕ ಲೆಕ್ಕವನ್ನಂತೂ ಬಹಳ ಭಲೆ ಮಾಡಿ ಇದನ್ನು ಹೇಳಿಬಿಡ್ತಾರೆ. ನಾವು ಬಾಬಾರವರನ್ನು ಬಹಳ ನೆನಪು ಮಾಡುತ್ತೇವೆ, ಆದರೆ ಎಕ್ಯುರೇಟ್ ನೆನಪು ಮಾಡುವುದರಲ್ಲಿ ಪರಿಶ್ರಮವಿದೆ.
ಯಾರು ತಂದೆಯನ್ನು ಹೆಚ್ಚು ನೆನಪು ಮಾಡ್ತಾರೆ ಅವರಿಗೆ ಕರೆಂಟ್ ಹೆಚ್ಚು ಸಿಗ್ತದೆ. ಏಕೆಂದರೆ ನೆನಪಿನಿಂದ ನೆನಪು ಸಿಗ್ತದೆ. ಯೋಗ ಮತ್ತು ಜ್ಞಾನ ಎರಡು ವಸ್ತುಗಳಿವೆ. ಯೋಗದ ವಿಷಯ ಬೇರೆಯಾಗಿದೆ, ಬಹಳ ಶ್ರೇಷ್ಠವಾದ ವಿಷಯವಾಗಿದೆ. ಯೋಗದಿಂದಲೇ ಆತ್ಮ ಸತೋಪ್ರಧಾನವಾಗ್ತದೆ. ನೆನಪಿಲ್ಲದೆ ಸತೋಪ್ರಧಾನರಾಗುವುದು ಅಸಂಭವವಿದೆ. ಬಹಳ ಚೆನ್ನಾಗಿ ಪ್ರೀತಿಯಿಂದ ನೆನಪು ಮಾಡುತ್ತೀರೆಂದರೆ ಸ್ವತಃವಾಗಿ ಕರೆಂಟ್ ಸಿಗ್ತದೆ, ಆರೋಗ್ಯವಂತರಾಗ್ತೀರಿ. ಕರೆಂಟ್ ಆಯುಷು ದೀರ್ಘಾಯುಸ್ಸು ಆಗ್ತದೆ. ಮಕ್ಕಳೇ ನೆನಪು ಮಾಡುತ್ತೀರೆಂದರೆ ತಂದೆಯೂ ಸಹ ಸರ್ಚ್ ಲೈಟ್ ಕೊಡ್ತಾರೆ. ತಂದೆಯವರು ಎಷ್ಟು ಶ್ರೇಷ್ಠವಾದ ಖಜಾನೆಯನ್ನು ನೀವು ಮಕ್ಕಳಿಗೆ ಕೊಡ್ತಾರೆ. ಮಧುರ ಮಕ್ಕಳು ಇದನ್ನು ಪರಿಪಕ್ವವಾಗಿ ನೆನಪಿಟ್ಟುಕೊಳ್ಳಬೇಕಾಗಿದೆ. ಶಿವತಂದೆ ನಮಗೆ ಓದಿಸುತ್ತಿದ್ದಾರೆ. ಶಿವತಂದೆ ಪತಿತ ಪಾವನರೂ ಆಗಿದ್ದಾರೆ, ಸದ್ಗತಿದಾತನೂ ಆಗಿದ್ದಾರೆ. ಸದ್ಗತಿ ಎಂದರೆ ಸ್ವರ್ಗದ ರಾಜ್ಯಭಾಗ್ಯವನ್ನು ಕೊಡ್ತಾರೆ. ತಂದೆ ಎಷ್ಟೊಂದು ಮಧುರವಾಗಿದ್ದಾರೆ, ಎಷ್ಟು ಪ್ರೀತಿಯಿಂದ ಮಕ್ಕಳಿಗೆ ಕುಳಿತು ಓದಿಸ್ತಾರೆ. ಬಾಬಾರವರು ದಾದಾರವರ ಮೂಲಕ ನಮಗೆ ಓದಿಸ್ತಾರೆ. ಬಾಬಾ ಎಷ್ಟೊಂದು ಮಧುರವಿದ್ದಾರೆ, ಎಷ್ಟು ಪ್ರೀತಿ ಮಾಡ್ತಾರೆ, ಯಾವುದೇ ಕಷ್ಟ ಕೊಡೋದಿಲ್ಲ. ಕೇವಲ ಇಷ್ಟೇ ಹೇಳ್ತಾರೆ, ನನ್ನನ್ನು ನೆನಪು ಮಾಡಿರಿ ಮತ್ತು ಚಕ್ರವನ್ನು ನೆನಪು ಮಾಡಿರಿ. ತಂದೆಯ ನೆನಪಿನಲ್ಲಿ ಹೃದಯ ಸಂಪೂರ್ಣವಾಗಿ ಸ್ಥಿತವಾಗಬೇಕು. ಒಬ್ಬ ತಂದೆಯದ್ದೇ ನೆನಪು ಸತಾಯಿಸಬೇಕಾಗಿದೆ. ಏಕೆಂದರೆ ತಂದೆಯಿಂದ ಎಷ್ಟು ಶ್ರೇಷ್ಠವಾದ ಆಸ್ತಿ ಸಿಗ್ತದೆ. ತಮ್ಮನ್ನು ನೋಡಿಕೊಳ್ಳಬೇಕು. ನಮ್ಮದು ತಂದೆಯ ಜೊತೆ ಎಷ್ಟು ಪ್ರೀತಿ ಇದೆ, ಎಲ್ಲಿಯವರೆಗೆ ನಮ್ಮಲ್ಲಿ ದೈವಿ ಗುಣಗಳಿವೆ. ಏಕೆಂದರೆ ನೀವು ಮಕ್ಕಳೀಗ ಮುಳ್ಳುಗಳಿಂದ ಹೂವಾಗುತ್ತಿದ್ದೀರಿ. ಎಷ್ಟೆಷ್ಟು ಯೋಗದಲ್ಲಿರುತ್ತೀರಿ ಅಷ್ಟು ಮುಳ್ಳುಗಳಿಂದ ಹೂವು ಸತೋಪ್ರಧಾನರಾಗ್ತೀರಿ. ಹೂವಾಗುತ್ತೀರೆಂದರೆ ನಂತರ ಇಲ್ಲಿರಲು ಸಾಧ್ಯವಿಲ್ಲ. ಹೂಗಳ ಉದ್ಯಾನವಿರುವುದೇ ಸ್ವರ್ಗ. ಯಾರು ಬಹಳ ಮುಳ್ಳುಗಳನ್ನು ಹೂಗಳನ್ನಾಗಿ ಮಾಡುತ್ತಾರೆಯೋ ಅವರನ್ನೇ ಸತ್ಯ ಸುಗಂಧಭರಿತ ಹೂವೆಂದು ಹೇಳ್ತಾರೆ. ಅವರೆಂದಿಗೂ ಯಾರಿಗೂ ಮುಳ್ಳುಗಳನ್ನು ಚುಚ್ಚುವುದಿಲ್ಲ. ಕ್ರೋಧವೂ ಸಹ ದೊಡ್ಡ ಮುಳ್ಳಾಗಿದೆ, ಅನೇಕರಿಗೆ ದುಃಖವನ್ನು ಕೊಡ್ತದೆ. ಈಗ ನೀವು ಮಕ್ಕಳು ಮುಳ್ಳುಗಳ ಪ್ರಪಂಚದಿಂದ ದಡದಲ್ಲಿ ಬಂದಿದ್ದೀರಿ. ನೀವಿದ್ದೀರಿ ಸಂಗಮ ಯುಗದಲ್ಲಿ. ಹೇಗೆ ಮಾಲಿ ಹೂಗಳನ್ನು ಬೇರೆ ಪಾತ್ರೆಯಲ್ಲಿ ತೆಗೆದಿಡ್ತಾನೆ, ಹಾಗೆಯೇ ನೀವು ಮಕ್ಕಳನ್ನೀಗ ಸಂಗಮಯುಗಿ ಪಾತ್ರೆಯಲ್ಲಿ ಬೇರೆಯಾಗಿಟ್ಟಿದ್ದಾರೆ. ನಂತರ ನೀವು ಹೂಗಳು ಸ್ವರ್ಗದಲ್ಲಿ ಹೊರಟು ಬಿಡ್ತೀರಿ. ಕಲಿಯುಗಿ ಮುಳ್ಳುಗಳು ಭಸ್ಮವಾಗ್ತವೆ. ಮಧುರ ಮಕ್ಕಳು ತಿಳಿದಿದ್ದಾರೆ, ಪಾರಲೌಕಿಕ ತಂದೆಯಿಂದ ನಮಗೆ ಅವಿನಾಶಿ ಆಸ್ತಿ ಸಿಗ್ತದೆ. ಯಾರು ಸತ್ಯಸತ್ಯವಾದ ಮಕ್ಕಳಿದ್ದಾರೆ, ಯಾರದ್ದು ತಂದೆಯೊಂದಿಗೆ ಸಂಪೂರ್ಣವಾದ ಪ್ರೀತಿ ಇದೆ, ಅವರಿಗೆ ಬಹಳ ಖುಷಿ ಇರ್ತದೆ.
ನಾವು ವಿಶ್ವದ ಮಾಲೀಕರಾಗ್ತೇವೆ. ಹೌದು, ಪುರುಷಾರ್ಥದಿಂದಲೇ ವಿಶ್ವದ ಮಾಲೀಕರನ್ನಾಗಿ ಮಾಡಲಾಗ್ತದೆ, ಕೇವಲ ಹೇಳುವುದರಿಂದಲ್ಲ. ಯಾರು ಅನನ್ಯ ಮಕ್ಕಳಿದ್ದಾರೆ ಅವರಿಗೆ ಸದಾ ಇದು ನೆನಪಿರ್ತದೆ, ನಾವು ನಮಗಾಗಿ ಮತ್ತೆ ಅದೇ ಸೂರ್ಯವಂಶಿ ಚಂದ್ರವಂಶಿ ರಾಜಧಾನಿಯನ್ನು ಸ್ಥಾಪನೆ ಮಾಡುತ್ತಿದ್ದೇವೆ. ತಂದೆ ಹೇಳ್ತಾರೆ, ಮಧುರ ಮಕ್ಕಳೇ, ನೀವೆಷ್ಟು ಅನೇಕರ ಕಲ್ಯಾಣ ಮಾಡ್ತೀರಿ ಅಷ್ಟೇ ನಿಮಗೆ ರಿಟರ್ನ್ ಸಿಗ್ತದೆ. ಅನೇಕರಿಗೆ ಮಾರ್ಗವನ್ನು ತಿಳಿಸುತ್ತೀರೆಂದರೆ ಅನೇಕರ ಆಶೀರ್ವಾದ ಸಿಗ್ತದೆ. ಜ್ಞಾನ ರತ್ನಗಳಿಂದ ಜೋಳಿಗೆಯನ್ನು ತುಂಬಿಕೊಂಡು ನಂತರ ದಾನ ಮಾಡಬೇಕು. ಜ್ಞಾನಸಾಗರ ನಿಮಗೆ ರತ್ನಗಳ ತಟ್ಟೆಗಳನ್ನು ತುಂಬಿ ತುಂಬಿ ಕೊಡ್ತಾರೆ. ಅದನ್ನು ಯಾರು ಮತ್ತೆ ದಾನ ಮಾಡುತ್ತಾರೆಯೋ ಅವರೇ ಎಲ್ಲರಿಗೂ ಪ್ರಿಯವೆನಿಸುತ್ತಾರೆ. ಮಕ್ಕಳ ಆಂತರ್ಯದಲ್ಲಿ ಎಷ್ಟೊಂದು ಖುಷಿಯಾಗಬೇಕು. ಬುದ್ಧಿವಂತ ಮಕ್ಕಳ್ಯಾರು ಆಗಿರುತ್ತಾರೆಯೋ ಅವರು ಹೇಳುವರು, ನಾವು ತಂದೆಯಿಂದ ಸಂಪೂರ್ಣವಾಗಿಯೇ ಆಸ್ತಿಯನ್ನು ತೆಗೆದುಕೊಳ್ತೇವೆ, ಒಂದೇ ಸಾರಿ ಹಿಡಿದುಕೊಂಡು ಬಿಡುತ್ತೇವೆ. ತಂದೆಯೊಂದಿಗೆ ಬಹಳ ಪ್ರೀತಿ ಇರ್ತದೆ, ಏಕೆಂದರೆ ಗೊತ್ತಿದೆ ಪ್ರಾಣ ಕೊಡುವಂತಹ ತಂದೆ ಸಿಕ್ಕಿದ್ದಾರೆ. ಇಂತಹ ಜ್ಞಾನದ ವರದಾನವನ್ನು ಕೊಡ್ತಾರೆ. ಅದರಿಂದ ನಾವು ಎಂಥವರಿಂದ ಎಂಥವರಾಗ್ತೇವೆ, ದಿವಾಳಿಗಳಿಂದ ಸಂಪನ್ಭರಿತರಾಗ್ತೇವೆ. ಇಷ್ಟೂ ಭಂಡಾರವನ್ನು ಸಂಪನ್ನ ಮಾಡಿಕೊಳ್ಳುತ್ತೇವೆ. ತಂದೆಯನ್ನೆಷ್ಟು ನೆನಪು ಮಾಡುವಿರಿ ಅಷ್ಟು ಪ್ರೀತಿ ಇರ್ತದೆ, ಆಕರ್ಷಣೆಯಾಗ್ತದೆ. ಸೂಜಿ ಸ್ವಚ್ಛವಾಗಿರುತ್ತದೆ ಎಂದರೆ ಅಯಸ್ಕಾಂತದ ಕಡೆಗೆ ಸೆಳೆದು ಬಿಡುತ್ತದೆಯಲ್ಲವೇ? ತಂದೆಯ ನೆನಪಿನಿಂದ ತುಕ್ಕು ಬಿಡ್ತದೆ. ಒಬ್ಬ ತಂದೆಯನ್ನಲ್ಲದೆ ಮತ್ಯಾರೂ ನೆನಪಿಗೆ ಬರಬಾರದು. ಹೇಗೆ ಸ್ತ್ರೀಯ ಪತಿಯ ಜೊತೆ ಎಷ್ಟೊಂದು ಪ್ರೀತಿ ಇರ್ತದೆ. ನಿಮ್ಮದು ನಿಶ್ಚಿತಾರ್ಥವಾಗಿದೆಯಲ್ಲವೇ? ನಿಶ್ಚಿತಾರ್ಥದ ಖುಷಿ ಕಡಿಮೆ ಇರುತ್ತದೆ ಏನು? ಶಿವತಂದೆ ಹೇಳ್ತಾರೆ, ಮಧುರ ಮಕ್ಕಳೇ, ನಿಮ್ಮದು ನನ್ನ ಜೊತೆ ನಿಶ್ಚಿತಾರ್ಥವಾಗಿದೆ, ಬ್ರಹ್ಮಾರವರ ಜೊತೆಯಲ್ಲಲ್ಲ. ನಿಶ್ಚಿತಾರ್ಥ ಪರಿಪಕ್ವವಾಯಿತೆಂದರೆ ಅವರದ್ದೇ ನೆನಪು ಸತಾಯಿಸಬೇಕು. ತಂದೆ ತಿಳಿಸ್ತಾರೆ, ಮಧುರ ಮಕ್ಕಳೇ, ತಪ್ಪು ಮಾಡದಿರಿ, ಸ್ವದರ್ಶನ ಚಕ್ರಧಾರಿಯಾಗಿರಿ, ಲೈಟ್ ಹೌಸ್ ಆಗಿರಿ. ಸ್ವದರ್ಶನ ಚಕ್ರಧಾರಿಯಾಗುವ ಅಭ್ಯಾಸ ಚೆನ್ನಾಗಿ ಆಗುತ್ತದೆ ಎಂದರೆ ನೀವು ಹೇಗೆಂದರೆ ಜ್ಞಾನ ಸಾಗರನೇ ಆಗ್ತೀರಿ. ಹೇಗೆ ವಿದ್ಯಾರ್ಥಿ ಓದಿ ಟೀಚರ್ ಆಗುತ್ತಾರಲ್ಲವೇ? ನಿಮ್ಮ ವ್ಯವಹಾರವೇ ಇದಾಗಿದೆ. ಎಲ್ಲರನ್ನೂ ಸ್ವದರ್ಶನ ಚಕ್ರಧಾರಿಯನ್ನಾಗಿ ಮಾಡಿರಿ, ಆಗಲೇ ಚಕ್ರವರ್ತಿ ರಾಜ ರಾಣಿಯಾಗುವಿರಿ. ಆದ್ದರಿಂದ ಬಾಬರವರ ಸದಾ ಮಕ್ಕಳೊಂದಿಗೆ ಕೇಳ್ತಾರೆ, ಸ್ವದರ್ಶನ ಚಕ್ರಧಾರಿಯಾಗಿ ಕುಳಿತಿದ್ದೀರಾ? ತಂದೆಯೂ ಸಹ ಸ್ವದರ್ಶನ ಚಕ್ರಧಾರಿಯಾಗಿದ್ದಾರಲ್ಲವೇ? ತಂದೆ ಬಂದಿದ್ದಾರೆ ನೀವು ಮಧುರ ಮಕ್ಕಳನ್ನು ಹಿಂತಿರುಗಿ ಕರೆದುಕೊಂಡು ಹೋಗುವುದಕ್ಕಾಗಿ. ನೀವು ಮಕ್ಕಳಿಲ್ಲದೆ ನಮಗೂ ಆರಾಮವೆನಿಸುವುದಿಲ್ಲ. ಯಾವಾಗ ಸಮಯವಾಗ್ತದೆ ಆಗ ಆರಾಮವೆನಿಸೋದಿಲ್ಲ.
ಈಗ ನಾವು ಹೋಗೋಣ ಸಾಕು ಎಂದು ಮಕ್ಕಳು ಬಹಳ ಕರೆಯುತ್ತಾರೆ, ಬಹಳ ದುಃಖಿಯಾಗ್ತಾರೆ, ದಯೆ ಬರ್ತದೆ. ಈಗ ನೀವು ಮಕ್ಕಳು ಮನೆಗೆ ನಡೆಯಬೇಕಾಗಿದೆ. ಮತ್ತೆ ಅಲ್ಲಿಂದ ನೀವು ತಾವಾಗಿಯೇ ಸುಖಧಾಮಕ್ಕೆ ಹೊರಟು ಹೋಗ್ತೀರಿ. ಅಲ್ಲಿ ನಾನು ನಿಮ್ಮ ಜೊತೆಗಾರನಾಗೋದಿಲ್ಲ. ನಮ್ಮ ಸ್ಥಿತಿಯನುಸಾರವಾಗಿ ನಿಮ್ಮ ಆತ್ಮ ಹೊರಟು ಹೋಗ್ತದೆ. ನೀವು ಮಕ್ಕಳಿಗೆ ಇದು ನಶೆ ಇರಬೇಕು. ನಾವು ಆತ್ಮಿಕ ವಿಶ್ವವಿದ್ಯಾಲಯದಲ್ಲಿ ಓದುತ್ತಿದ್ದೇವೆ, ನಾವು ಈಶ್ವರೀಯ ವಿದ್ಯಾರ್ಥಿಯಾಗಿದ್ದೇವೆ. ನಾವು ಮನುಷ್ಯನಿಂದ ದೇವತೆಯಾಗುವ ಅಥವಾ ವಿಶ್ವದ ಮಾಲೀಕರಾಗೋದಕ್ಕಾಗಿ ಓದುತ್ತಿದ್ದೇವೆ. ಇದರಿಂದ ನಾವು ಇಡೀ ಮಿನಿಸ್ಟರಿಯನ್ನು ಪಾಸ್ ಮಾಡುತ್ತೇವೆ. ಹೆಲ್ತಿನ ಎಜುಕೇಶನ್ ಸಹ ಓದುತ್ತೇವೆ. ಚಲನೆಯನ್ನು ಸುಧಾರಣೆ ಮಾಡಿಕೊಳ್ಳುವುದನ್ನು ಓದುತ್ತೇವೆ. Health ministry, food ministry, land ministry, building ministry ಎಲ್ಲವೂ ಇದರಲ್ಲಿಯೇ ಬಂದು ಬಿಡ್ತದೆ. ಮಧುರಾತಿ ಮಧುರ ಮಕ್ಕಳಿಗೆ ತಂದೆ ಕುಳಿತು ತಿಳಿಸ್ತಾರೆ, ಯಾವಾಗ ಯಾವುದೇ ಸಭೆಯಲ್ಲಿ ಭಾಷಣ ಮಾಡ್ತೀರಿ ಅಥವಾ ಯಾರಿಗೇ ತಿಳಿಸುತ್ತೀರೆಂದರೆ ಗಳಿಗೆ ಗಳಿಗೆಗೂ ಹೇಳಿರಿ, ತಮ್ಮನ್ನು ಆತ್ಮನೆಂದು ತಿಳಿದು ಪರಮಪಿತ ಪರಮಾತ್ಮನನ್ನು ನೆನಪು ಮಾಡಿರಿ. ಈ ನೆನಪಿನಿಂದಲೇ ನಿಮ್ಮ ವಿಕರ್ಮಗಳು ವಿನಾಶವಾಗ್ತವೆ, ನೀವು ಪಾವನರಾಗ್ತೀರಿ. ಗಳಿಗೆ ಗಳಿಗೆಗೂ ಇದರ ನೆನಪು ಮಾಡಬೇಕು. ಆದರೆ ಇದನ್ನೂ ಸಹ ನೀವು ಆಗ ಹೇಳಬಹುದು ಯಾವಾಗ ಸ್ವಯಂ ತಾವು ನೆನಪಿನಲ್ಲಿರ್ತೀರಿ. ಈ ಮಾತಿನ ಬಗ್ಗೆ ಮಕ್ಕಳಲ್ಲಿ ಬಹಳ ಬಲಹೀನತೆ ಇದೆ. ಸಂಪೂರ್ಣವಾಗಿ ನೀವು ಮಕ್ಕಳಿಗೆ ಖುಷಿ ಇರ್ತದೆ. ನೆನಪಿನಲ್ಲಿದ್ದಾಗ ಅನ್ಯರಿಗೂ ತಿಳಿಸುವುದರ ಪ್ರಭಾವ ಬೀರ್ತದೆ. ನಿಮ್ಮ ಮಾತುಗಳು ಬಹಳ ಹೆಚ್ಚು ಇರಬಾರದು. ಆತ್ಮಾಭಿಮಾನಿಯಾಗಿದ್ದು ಸ್ವಲ್ಪವೇ ತಿಳಿಸುತ್ತೀರೆಂದರೆ ಬಾಣ ನಾಟುತ್ತದೆ. ತಂದೆ ಹೇಳುವರು, ಮಕ್ಕಳೇ, ಕಳೆದು ಹೋದದ್ದನ್ನು ಕಳೆದು ಬಿಡಿ, ಈಗ ಮೊದಲು ತಮ್ಮನ್ನು ಸುಧಾರಣೆ ಮಾಡಿಕೊಳ್ಳಿರಿ. ಸ್ವಯಂ ನೆನಪು ಮಾಡುವುದಿಲ್ಲ, ಅನ್ಯರಿಗೆ ಹೇಳುತ್ತಿರುತ್ತೀರಿ. ಈ ಮೋಸವೂ ಇಲ್ಲಿ ನಡೆಯಲು ಸಾಧ್ಯವಿಲ್ಲ. ಒಳಗೆ ಅವಶ್ಯವಾಗಿ ಮನಸ್ಸು ತಿನ್ನುತ್ತಿರುತ್ತದೆ. ತಂದೆಯೊಂದಿಗೆ ಸಂಪೂರ್ಣವಾದ ಪ್ರೀತಿ ಇಲ್ಲವೆಂದರೆ ಶ್ರೀಮತದಂತೆ ನಡೆಯೋದಿಲ್ಲ. ಬೇಹದ್ದಿನ ತಂದೆಯಂತೆ ಶಿಕ್ಷಣವನ್ನು ಮತ್ಯಾರೂ ಕೊಡಲು ಸಾಧ್ಯವಿಲ್ಲ. ತಂದೆ ಹೇಳ್ತಾರೆ, ಮಧುರ ಮಕ್ಕಳೇ, ಈ ಹಳೆಯ ಪ್ರಪಂಚವನ್ನೀಗ ಮರೆತು ಬಿಡಿ. ಅಂತ್ಯದಲ್ಲಂತೂ ಇದೆಲ್ಲವನ್ನೂ ಮರೆಯಲೇಬೇಕಾಗ್ತದೆ. ಬುದ್ಧಿ ತಮ್ಮ ಶಾಂತಿಧಾಮ ಮತ್ತು ಸುಖಧಾಮದಲ್ಲಿ ತೊಡಗಿಬಿಡುತ್ತದೆ. ತಂದೆಯನ್ನು ನೆನಪು ಮಾಡ್ತಾ ಮಾಡ್ತಾ ತಂದೆಯ ಬಳಿ ಹೊರಟು ಹೋಗಬೇಕು. ಪತಿತ ಆತ್ಮವಂತೂ ಹೋಗಲು ಸಾಧ್ಯವಿಲ್ಲ. ಅದಿರುವುದೇ ಪಾವನ ಆತ್ಮರ ಮನೆ. ಈ ಶರೀರ 5 ತತ್ವಗಳಿಂದಾಗಿದೆ. ಅಂದ ಮೇಲೆ 5 ತತ್ವಗಳು ಇಲ್ಲಿರುವುದಕ್ಕಾಗಿ ಸೆಳೆಯುತ್ತದೆ. ಏಕೆಂದರೆ ಆತ್ಮಕ್ಕೆ ಇದು ಹೇಗೆಂದರೆ ಆಸ್ತಿಯನ್ನು ತೆಗೆದುಕೊಂಡು ಬಿಟ್ಟಿದೆ. ಆದ್ದರಿಂದ ಶರೀರದಲ್ಲಿ ಮಮತ್ವವಾಗಿದೆ. ಈಗ ಇದು ನನ್ನ ಮನೆಯಾಗಿದೆ, ಇದರೊಂದಿಗಿನ ಮಮತ್ವವನ್ನು ತೆಗೆದು ಬಿಡಬೇಕು. ಇಲ್ಲಂತೂ ಈ ಪಂಚತತ್ವಗಳಿರೋದೇ ಇಲ್ಲ.
ಸತ್ಯಯುಗದಲ್ಲಿಯೂ ಶರೀರ ಯೋಗ ಬಲದಿಂದಾಗುತ್ತದೆ, ಸತೋಪ್ರಧಾನ ಪ್ರಕೃತಿಯಾಗ್ತದೆ. ಆದ್ದರಿಂದ ಸೆಳೆಯೋದಿಲ್ಲ, ದುಃಖವಾಗೋದಿಲ್ಲ. ಇದು ಬಹಳ ಸೂಕ್ಷ್ಮವಾದ ತಿಳಿದುಕೊಳ್ಳುವ ಮಾತುಗಳಾಗಿವೆ. ಇಲ್ಲಿ 5 ತತ್ವಗಳ ಬಲವು ಆತ್ಮನನ್ನು ಸೆಳೆಯುತ್ತದೆ. ಆದ್ದರಿಂದ ಶರೀರ ಬಿಡುವ ಮನಸ್ಸಾಗೋದಿಲ್ಲ. ಇಲ್ಲವೆಂದರೆ ಇದರಲ್ಲಿ ಇನ್ನೂ ಖುಷಿಯಾಗಬೇಕು. ಪಾವನರಾಗಿ ಶರೀರವನ್ನು ಹೀಗೆ ಬಿಡುತ್ತೇನೆ, ಹೇಗೆಂದರೆ ಬೆಣ್ಣೆಯಿಂದ ಕೂದಲು ತೆಗೆದಂತೆ. ಅಂದ ಮೇಲೆ ಶರೀರದೊಂದಿಗೆ ಎಲ್ಲ ವಸ್ತುಗಳೊಂದಿಗಿನ ಮಮತ್ವವನ್ನು ಸಂಪೂರ್ಣವಾಗಿ ಸಮಾಪ್ತಿ ಮಾಡಬೇಕು. ಇದರೊಂದಿಗೆ ನಮ್ಮದೇನೂ ಸಂಬಂಧವಿಲ್ಲ ಅಷ್ಟೇ. ನಾವು ತಂದೆಯ ಬಳಿ ಹೋಗುತ್ತೇವೆ. ಈ ಪ್ರಪಂಚದಲ್ಲಿ ನಮ್ಮ ಬ್ಯಾಗೇಜನ್ನು ತಯಾರು ಮಾಡಿ ಮುಂಚಿತವಾಗಿಯೇ ಕಳಿಸಿಬಿಡುತ್ತೇವೆ. ಜೊತೆಯಲ್ಲಂತೂ ನಡೆಯಲು ಸಾಧ್ಯವಿಲ್ಲ. ಬಾಕಿ ಆತ್ಮರು ಹೋಗಬೇಕಾಗಿದೆ. ಶರೀರವನ್ನೂ ಇಲ್ಲಿಯೇ ಬಿಟ್ಟಿದ್ದೇವೆ. ಬಾಬಾರವರು ಹೊಸ ಶರೀರದ ಸಾಕ್ಷಾತ್ಕಾರವನ್ನೂ ಮಾಡಿಸಿದ್ದಾರೆ. ವಜ್ರವೈಡೂರ್ಯಗಳ ಮಹಲು ಸಿಕ್ಕಿ ಬಿಡುತ್ತವೆ. ಇಂತಹ ಸುಖಧಾಮದಲ್ಲಿ ಹೋಗೋದಕ್ಕಾಗಿ ಎಷ್ಟೊಂದು ಪರಿಶ್ರಮ ಪಡಬೇಕಾಗಿದೆ. ಸುಸ್ತಾಗಬಾರದು. ಹಗಲು ರಾತ್ರಿ ಬಹಳ ಸಂಪಾದನೆ ಮಾಡಬೇಕು. ಆದ್ದರಿಂದ ಬಾಬಾರವರು ಹೇಳ್ತಾರೆ, ನಿದ್ದೆಯನ್ನು ಗೆಲ್ಲುವವರಾಗಿದ್ದು ಮಕ್ಕಳೇ, ನನ್ನೊಬ್ಬನನ್ನೇ ನೆನಪು ಮಾಡಿರಿ ಮತ್ತು ವಿಚಾರಸಾಗರ ಮಂಥನ ಮಾಡಿರಿ. ಡ್ರಾಮಾದ ರಹಸ್ಯವನ್ನು ಬುದ್ಧಿಯಲ್ಲಿಟ್ಟುಕೊಳ್ಳೋದರಿಂದ ಬುದ್ಧಿ ಸಂಪೂರ್ಣವಾಗಿ ಶೀತಲವಾಗ್ತದೆ. ಯಾರು ಮಹಾರಥಿ ಮಕ್ಕಳಿರುತ್ತಾರೆಯೋ ಅವರೆಂದಿಗೂ ಅಲುಗಾಡೋದಿಲ್ಲ. ಶಿವತಂದೆಯನ್ನು ನೆನಪು ಮಾಡುತ್ತೀರೆಂದರೆ ಅವರು ಅದನ್ನು ಸಂಭಾಳನೆಯೂ ಮಾಡುವರು. ತಂದೆ ನೀವು ಮಕ್ಕಳನ್ನು ದುಃಖದಿಂದ ಬಿಡಿಸಿ ಶಾಂತಿಯ ದಾನವನ್ನು ಕೊಡುವರು. ನೀವು ಸಹ ಶಾಂತಿಯ ದಾನವನ್ನು ಕೊಡಬೇಕು. ನಿಮ್ಮ ಈ ಬೇಹದ್ದಿನ ಶಾಂತಿ ಅರ್ಥಾತ್ ಯೋಗ ಬಲ ಅನ್ಯರನ್ನು ಸಂಪೂರ್ಣವಾಗಿ ಶಾಂತಗೊಳಿಸುತ್ತದೆ. ತಕ್ಷಣದಲ್ಲಿ ಗೊತ್ತಾಗುತ್ತದೆ ಇದು ನಮ್ಮ ಮನೆಯೇ ಅಥವಾ ಅಲ್ಲವೇ ಎಂದು. ಆತ್ಮನಿಗೆ ತಕ್ಷಣದಲ್ಲಿ ಆಕರ್ಷಣೆ ಆಗ್ತದೆ. ಇವರು ನಮ್ಮ ಬಾಬಾ ಆಗಿದ್ದಾರೆ. ನಾಡಿಯನ್ನೂ ನೋಡಬೇಕಾಗ್ತದೆ. ತಂದೆಯ ನೆನಪಿನಲ್ಲಿದ್ದು ನಂತರ ನೋಡಿರಿ, ಈ ಆತ್ಮ ನಮ್ಮ ಕುಲದ್ದಾಗಿದೆಯೇ? ಒಂದು ವೇಳೆ ಆಗಿದ್ದಾರೆ, ಒಂದೇ ಸಾರಿಗೆ ಶಾಂತವಾಗುತ್ತಾರೆ. ಯಾರು ಈ ಕುಲದವರಾಗಿರುತ್ತಾರೆಯೋ ಅವರಿಗೆ ಈ ಮಾತುಗಳಲ್ಲಿ ರುಚಿ ಉಂಟಾಗುತ್ತದೆ. ಮಕ್ಕಳು ನೆನಪು ಮಾಡುತ್ತಾರೆಂದರೆ ತಂದೆಯೂ ಸಹ ಪ್ರೀತಿ ಮಾಡುವರು. ಆತ್ಮನನ್ನು ಪ್ರೀತಿ ಮಾಡಲಾಗ್ತದೆ. ಇದೂ ಸಹ ಗೊತ್ತಿದೆ, ಯಾರು ಬಹಳ ಭಕ್ತಿ ಮಾಡಿದ್ದಾರೆಯೋ ಅವರೇ ಹೆಚ್ಚು ಓದುತ್ತಾರೆ. ಅವರ ಚೆಹರೆಯಿಂದ ತಿಳಿದು ಬರ್ತದೆ ತಂದೆಯಲ್ಲಿ ಎಷ್ಟು ಪ್ರೀತಿ ಇದೆ. ಆತ್ಮ ತಂದೆಯನ್ನು ನೋಡ್ತದೆ. ತಂದೆ ನಾವಾತ್ಮರಿಗೆ ಓದಿಸುತ್ತಿದ್ದಾರೆ. ತಂದೆಯೂ ಸಹ ತಿಳಿಯುತ್ತಾರೆ, ನಾವು ಇಷ್ಟು ಚಿಕ್ಕ ಬಿಂದು ಆತ್ಮರಿಗೆ ಓದಿಸುತ್ತಿದ್ದೇನೆ. ಮುಂದೆ ನಡೆದಂತೆ ನಿಮ್ಮ ಈ ಸ್ಥಿತಿ ತಯಾರಾಗುತ್ತದೆ.
ತಿಳಿಯುತ್ತೀರಿ, ನಾವು ಸಹೋದರ ಸಹೋದರನಿಗೆ ಓದಿಸುತ್ತೇವೆ. ಮುಖ ಸಹೋದರಿಯದ್ದಾಗಿದ್ದರೂ ದೃಷ್ಟಿ ಆತ್ಮನ ಕಡೆ ಹೋಗಲಿ, ಶರೀರದ ಮೇಲೆ ದೃಷ್ಟಿ ಹೋಗಲೇಬಾರದು. ಇದರಲ್ಲಿ ಬಹಳ ಪರಿಶ್ರಮವಿದೆ. ಇದು ಬಹಳ ಸೂಕ್ಷ್ಮವಾದ ಮಾತಾಗಿದೆ, ಬಹಳ ಶ್ರೇಷ್ಠವಾದ ವಿದ್ಯೆಯಾಗಿದೆ. ತೂಕ ಮಾಡಿದರೆ ಈ ವಿದ್ಯೆಯ ಕಡೆ ಬಹಳ ಭಾರವಾಗುತ್ತದೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತಾ ಪಿತಾ ಬಾಪ್ದಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ತಂದೆಯ ಆತ್ಮಿಕ ಮಕ್ಕಳಿಗೆ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗಾಗಿ ಮುಖ್ಯಾಂಶಗಳು. ತಮ್ಮ ಜೋಳಿಗೆಯನ್ನು ಜ್ಞಾನರತ್ನಗಳಿಂದ ತುಂಬಿಕೊಂಡು ನಂತರ ದಾನವೂ ಮಾಡಬೇಕಾಗಿದೆ. ಯಾರು ದಾನ ಮಾಡುವರು ಅವರು ಎಲ್ಲರಿಗೂ ಪ್ರಿಯವೆನಿಸುತ್ತಾರೆ. ಅವರಿಗೆ ಅಪಾರ ಖುಷಿ ಇರ್ತದೆ. ಪ್ರಾಣದಾನ ಕೊಡುವಂತಹ ತಂದೆಯನ್ನು ಬಹಳ ಪ್ರೀತಿಯಿಂದ ನೆನಪು ಮಾಡುತ್ತಾ ಎಲ್ಲರಿಗೂ ಶಾಂತಿಯ ದಾನ ಕೊಡಬೇಕಾಗಿದೆ. ಸ್ವದರ್ಶನ ಚಕ್ರವನ್ನು ತಿರುಗಿಸುತ್ತಾ ಜ್ಞಾನದ ಸಾಗರನಾಗಬೇಕಾಗಿದೆ. ವರದಾನ: ಅಂತಃವಾಹಕ ಶರೀರದ ಮೂಲಕ ಸೇವೆಯನ್ನು ಮಾಡುವವರು ಕರ್ಮ ಬಂಧನ ಮುಕ್ತ ಡಬಲ್ ಲೈಟ್ ಭವ. ಹೇಗೆ ಸ್ಥೂಲ ಶರೀರದ ಮೂಲಕ ಸಾಕಾರಿ ಈಶ್ವರೀಯ ಸೇವೆಯಲ್ಲಿ ಬ್ಯುಸಿಯಾಗಿರ್ತೀರಿ, ಅಷ್ಟು ತಮ್ಮ ಆಕಾರಿ ಶರೀರದ ಮೂಲಕ ಅಂತಃವಾಹಕ ಸೇವೆಯು ಜೊತೆ ಜೊತೆ ಮಾಡಬೇಕಾಗಿದೆ. ಹೇಗೆ ಬ್ರಹ್ಮನ ಮೂಲಕ ಸ್ಥಾಪನೆಯ ವೃದ್ಧಿಯಾಯಿತು, ಹಾಗೆಯೇ ಈಗ ನಿಮ್ಮ ಸೂಕ್ಷ್ಮ ಶರೀರದೊಂದಿಗೆ ಶಿವ ಶಕ್ತಿಯ ಕಂಬೈನ್ಡ್ ರೂಪದ ಸಾಕ್ಷಾತ್ಕಾರದ ಮೂಲಕ ಸಾಕ್ಷಾತ್ಕಾರ ಮತ್ತು ಸಂದೇಶ ಸಿಗುವ ಕಾರ್ಯವಾಗಬೇಕಾಗಿದೆ. ಆದರೆ ಈ ಸೇವೆಗಾಗಿ ಕರ್ಮ ಮಾಡುತ್ತಾ ಯಾವುದೇ ಕರ್ಮ ಬಂಧನದಿಂದ ಮುಕ್ತ ಸದಾ ಡಬಲ್ ಲೈಟ್ ರೂಪದಲ್ಲಿರಿ. ಸುವಾಕ್ಯ: ಮನನ ಮಾಡೋದರಿಂದ ಯಾವ ಖುಷಿ ರೂಪಿ ಬೆಣ್ಣೆ ಸಿಗುವುದು ಅದು ಜೀವನವನ್ನು ಶಕ್ತಿಶಾಲಿಯನ್ನಾಗಿ ಮಾಡ್ತದೆ. ತಮ್ಮ ಶಕ್ತಿಶಾಲಿ ಮನಸ್ಸ ಮೂಲಕ ಸಕಾಶ ಕೊಡುವ ಸೇವೆ ಮಾಡಿರಿ. ನಮಗೆ ಸೇವೆಯ ಅವಕಾಶ ಸಿಕ್ಕಿಲ್ಲವೆಂದು ಯಾರು ಹೇಳೋದಕ್ಕೆ ಸಾಧ್ಯವಿಲ್ಲ. ಯಾರು ಹೇಳಲು ಸಾಧ್ಯವಿಲ್ಲವೆಂದರೆ ಮನಸಾ ವಾಯುಮಂಡಲದಿಂದ ಸುಖದ ವೃತ್ತಿ, ಸುಖಮಯ ಸ್ಥಿತಿಯಿಂದ ಸೇವೆ ಮಾಡಿ. ಆರೋಗ್ಯ ಸರಿಯಿಲ್ಲವೆಂದರೆ ಮನೆಯಲ್ಲಿ ಕುಳಿತಲ್ಲಿಯೇ ಸಹಯೋಗಿಯಾಗಿ. ಕೇವಲ ಮನಸ್ಸಿನಲ್ಲಿ ಶುದ್ಧ ಸಂಕಲ್ಪಗಳ ಸ್ಟಾಕ್ ಜಮಾ ಮಾಡಿ. ಶುಭ ಭಾವನೆಗಳಿಂದ ಸಂಪನ್ನರಾಗಿ. ಇಂದಿನ ಮುರಳಿಯ ಪ್ರಶ್ನೋತ್ತರ. ಎಕ್ಯುರೇಟ್ ನೆನಪಿಗಾಗಿ ಯಾವ ಧಾರಣೆಗಳಿರಬೇಕು? ಎಕ್ಯುರೇಟ್ ನೆನಪಿರುವವರ ಲಕ್ಷಣಗಳೇನಾಗಿರುತ್ತವೆ?
ಎಕ್ಯುರೇಟ್ ನೆನಪಿಗಾಗಿ ಧೈರ್ಯತೆ, ಗಂಭೀರತೆ ಮತ್ತು ತಿಳುವಳಿಕೆ ಇರಬೇಕು. ಈ ಧಾರಣೆಯ ಆಧಾರದಿಂದ ಯಾರು ನೆನಪು ಮಾಡುತ್ತಾರೆಯೋ ಅವರ ನೆನಪು ನೆನಪಿನೊಂದಿಗೆ ಮಿಲನವಾಗ್ತದೆ ಮತ್ತು ತಂದೆಯ ಕರೆಂಟ್ ಬರತೊಡಗುತ್ತದೆ. ಈ ಕರೆಂಟ್ನಿಂದ ಆಯುಸ್ಸು ಹೆಚ್ಚಾಗುತ್ತದೆ, ಆರೋಗ್ಯವಂತರಾಗಿರ್ತೀರಿ, ಹೃದಯ ಸಂಪೂರ್ಣವಾಗಿ ಶೀತಲವಾಗ್ತದೆ, ಆತ್ಮ ಸತೋಪ್ರಧಾನವಾಗುತ್ತಾ ಸಾಗುತ್ತದೆ. ಒಳ್ಳೆಯದು. ಓಂ ಶಾಂತಿ.